ದೆವ್ವದ ಬಾವಿ ಗ್ರಾಮದ ಹೆಚ್ಚಿನ ಜನರು ತೀರಿದ್ದರು ಗ್ರಾಮದ ಅತ್ಯಾಯ ಅಂತ್ಯದಲ್ಲಿ ಇರುವ ಅಡಿಗೆಯ ಬಾವಿಯನ್ನು ಯಾರು ಸೇವಿಸುತ್ತಿರಲ್ಲ ದೆವ್ವದ ಬಾವಿ ಎಂದು ಪ್ರಯತ್ನಿಸಿದರು ಬಾಯಿಗಳ ಕಪ್ಪು ಬಣ್ಣದವು ನೀರಿನ ಮೇಲೆ ಯಾವಾಗಲೂ ಕಪ್ಪು ಹೊಗೆ ನೀರುತ್ತಿತ್ತು ರಾತ್ರಿ ಸಮಯದ ಅಲ್ಲಿಂದ ಗಂಟೆ ಅಂತ ಹೊಯ್ದು ಯಾರೋ ಕುಯ್ದಂತಾಗುತ್ತಿತ್ತು ಮಕ್ಕಳ ಆಟದಲ್ಲಿ ಅದರ ಗತಿಗಳನ್ನು ತರೋ ಅಲ್ಲಿ ದೆವ್ವ ಇದೆ ಅದು ರಾತ್ರಿ ಬಂದು ಮನೆಗೆ ಹೋಗಿ ಮಕ್ಕಳನ್ನು ಕಂಡೊಯ್ಯುತ್ತೆ ಗ್ರಾಮದಲ್ಲಿ ಒಬ್ಬ ಯುವಕನಿಂದ ರಾಮ ಅವನು ಗ್ರಾಮದ ಏಕೈಕ ಅವನು ಇವೆಲ್ಲ ಮೂಢನಂಬಿಕೆಗಳಿಂದ ಇರುತ್ತಿದ್ದನು ರಾಮ ಜೈಲಿಯಿಂದ ಎಂಜಿನ್ ಮಾಡಿ ಬಂದಿದ್ದನು ಗ್ರಾಮದಲ್ಲಿ ತನ್ನ ತಂದೆಯ ಜೀವನ ாம <laughs>